ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಟಾರ್ಚರ್ ಕೊಡಂತ ಮೇಲ್ವಿಚಾರಕಿಗೆ ಧಿಕ್ಕಾರ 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 ಧಿಕ್ಕಾರ.
ಸಂಘದ ಜಿಲ್ಲಾ ಕಾರ್ಯದರ್ಶಿ ಸುನಂದ ನಾಯಕ್ ಅಂತ ಮಾತಾಡೋದು. ನಮ್ಮ ಬಿಜಾಪುರ ತಾಲೂಕಿನ ಗ್ರಾಮೀಣ ವಲಯದಲ್ಲಿ ಗ್ರಾಮೀಣ ವಲಯದಲ್ಲಿ ತಿಕೋಟ ಬಿ ತಿಕೋಟ ಬಿ ಅಂಗನವಾಡಿ ಕಾರ್ಯಕರ್ತರು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಸೂಪರ್ವೈಸರ್ ಆದಂಥ ಶ್ರೀಮತಿ ಎಸ್ ಎಂ ಕಳ್ಳಿಮನಿ ಎಸ್ ಎಂ ಕಳ್ಳಿಮನಿ ಅವರು ತಿಂಗಳ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಜರಾಗ್ಯಾರ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಜರಾಗ್ಯಾರ. ಅಂದಿನಿಂದ ಇಂದಿನವರೆಗೆ ಏನು ಮಾಡ್ಯಾರ ಅವರು, ಬ್ಲಾಕ್ ಮೀಟಿಂಗ್ನಲ್ಲಿ ನೂರು ರೂಪಾಯಿ, ವಲಯ ಸಭೆಯಲ್ಲಿ ನೂರು ರೂಪಾಯಿ ಮಂತ್ಲಿ ತಗೋತಾರ ವರ್ಕರ್ದಿಂದ. ಇನ್ನೊಂದು ಏನು ಮಾಡ್ಯಾರ, ಇದು ಮಾತೃಪೂರ್ಣ ಯೋಜನೆ ಅಂತೇಳಿ ಬಂದದಲ್ಲ ಸರ್ಕಾರದಿಂದ, ಅಕ್ಟೋಬರ್ ಎರಡ್ ಸಾವಿರದ ಹದಿನೇಳಕ್ಕೆ ಬಂದ ಬಂದಂತ ಮಾತೃಪೂರ್ಣ ಯೋಜನೆಗೆ ಗರ್ಭಿಣಿ ಬಾಣಂತಿ ಮೂರಿಂದ ಆರು ವರ್ಷದ ಮಕ್ಕಳಿಗೆ ತತ್ತಿ ಬಿಲ್ ತತ್ತಿ ಹಾಕಬೇಕು. ನಾವೆಲ್ಲ ಅಂಗನವಾಡಿ ಕಾರ್ಯಕರ್ತರು ಏನ್ ಮಾಡ್ತೀವಿ, ಸರ್ಕಾರದವರು ಬಿಲ್ ತೆಗಿಯೋಕ್ಕಿಂತ ಮುಂಚೆ ನಮ್ಮ ನಮಗೆ ಬಂದಂತ ಗೌರವಧನದಲ್ಲಿ ನಾವು ಅಂಗಡಿಗಳಿಗೆ ಕೊಟ್ಟು ಅಡ್ವಾನ್ಸ್ ನಾವು ತತ್ತಿ ತಗೋತೀವಿ. ತತ್ತಿ ತಗೊಂಡು ಮಕ್ಕಳಿಗೆ ಗರ್ಭಿಣಿ ಬಾಣಂತಿಗೆ ಹಾಕ್ತಿವಿ. ಆದ್ರೆ ಇವರು ಆರು ತಿಂಗಳಿಗೊಮ್ಮೆ ಮೂ ಏಳು ತಿಂಗಳಿಗೊಮ್ಮೆ ಬಿಲ್ ತೆಗಿತಾರ. ಆ ಬಿಲ್ಲ ಒಬ್ಬೊಬ್ಬರಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಂದಂತದ್ದು. ಅದ್ರೊಳಗೆ ಸೂಪರ್ವೈಸರ್ ಆಗೋ ಎಸ್ ಎಂ ಕಳ್ಳಿಮನಿ, ಶ್ರೀಮತಿ ಎಸ್ ಎಂ ಕಳ್ಳಿಮನಿ ಅವರು ಸೂಪರ್ವೈಸರ್ ಹೆಸರ. ಅವ್ರು ಏನ್ ಮಾಡ್ಯಾರ, ದಬ್ಬಾಳಿಕೆಯಿಂದ ಅವರು ವರ್ಕರ್ಗಳು ಬೇಕಾದಷ್ಟು ಕಳಕಳಿಯಿಂದ ಕೇಳ್ಕೊಂಡ್ರು ಅವ್ರು ಮಾತು ಕೇಳಿಲ್ಲ. ನೀ ಹತ್ತು ಸಾವಿರ ನಮಗ್ ಕೊಡ್ಬೇಕಂದ್ರ ಕೊಡ್ಬೇಕು.
ಎದಕ್ರಿ ಕಾರಣ? ಎದಕ್ಕೆ ಹತ್ತು ಸಾವಿರ ರೂಪಾಯಿ ಕೇಳ್ಯಾರ ಅವರು?
ಕಾರಣ ಅಂದ್ರ ನೀವು ತತ್ತಿ ಬಿಲ್ ತೆಗ್ದಿವಲ್ಲ ನಿಮಗ್ ಸರ್ಕಾರದಿಂದ, ನಿಮಗ್ ಇಪ್ಪತ್ ಸಾವಿರ ಬಂದದ್ಲ, ನನಗ್ ಹತ್ತು ಸಾವಿರ ಕೊಡ್ರಿ, ಹತ್ತು ಸಾವಿರ ತತ್ತಿ ಹಾಕ್ರಿ.
ಹೆಂಗೆ ಎಷ್ಟು ಮಂದಿ ಕಡೆ ಇಸ್ಕೊಂಡಾರ ಅವ್ರು?
ಎಲ್ಲಾರ್ ಕಡೆ ಇಪ್ಪತ್ತೆರಡು ಮಂದಿ ಇಪ್ಪತ್ತೆರಡು ಮಂದಿಗೆ ಎಲ್ಲಾರ್ ಕಡೆ ತಗೊಂಡಾರ. ಒಂದ್ ಅಂಗನ ಒಂದ್ ಅಂಗನವಾಡಿ ಪ್ರಭಾರ ಅಂದ್ರ ಚಾರ್ಜ್ ಮಾಡಿದ್ದು ಆಕಿನ ಕಡೆ ಹದಿನೆಂಟು ಸಾವಿರ ತಗೊಂಡಾರ. ಹಿಂಗ್ ತಗೊಂಡಾರ. ಅದನ್ನೆಲ್ಲ ನಮ್ಗ ಅಂಗನವಾಡಿಯವರು ನಾವು ವಲಯ ಸಭೆಗೆ ಹೋದಾಗ ನಮ್ಮ ಮುಂದಕ್ಕೆ ಇಟ್ರವ್ರು ಹಿಂಗ ಹಿಂಗ ಆಗೈತೆ ಅಂತೇಳಿ
ಅವ್ರನ್ನ ಕೊಡಂಗಿಲ್ಲ ಐತಿಲ್ಲ, ವಿರೋಧ ಮಾಡಿಲ್ಲ ಏನ್ರಿ?
ಕೊಡಲತ್ತ ವಿರೋಧ ಮಾಡಿದ್ರು ಅವ್ರು ಬಿಟ್ಟಿಲ್ಲ, ಹೆದರಿಕೆ ಹಾಕ್ಯಾರ.
ನೀವೇನ್ ಹಾಕಿರಿ ತತ್ತಿ?
ಹೆದರಿಕೆ ಹಾಕ್ಯಾರ ಅವ್ರು. ಹೆದರಿಕೆ ಹಾಕಿ ದಬ್ಬಾಳಿಕೆ ಮಾಡಿ ರೊಕ್ಕ ಇಸ್ಕೊಂಡಾರ. ಅವ್ರು ಅಷ್ಟೂರು ಹೆದರ್ಯಾರ. ಅವ್ರ ಏನದ ಗ್ರಾಮೀಣ ವಲಯದಲ್ಲಿ ಇರೋದ್ರಿಂದ ಅವ್ರು ಹೆದರ್ಕೊಂಡು ದುಡ್ಡು ಕೊಟ್ಟು ಬಿಟ್ಟಾರ. ಬಿಲ್ ಆಗೋಣ ಫಸ್ಟ್ ಅಂಗನವಾಡಿಗೆ ಹೋಗಿ ಬಿಲ್ ವಸೂಲ್ ಮಾಡ್ಯಾರ ಅವ್ರೆಲ್ಲ ರೊಕ್ಕ ವಸೂಲ್ ಮಾಡೋಣ. ನಾವು ಸಿ ಡಿ ಪಿ ಅವರಿಗೆ ಎಲ್ಲಾ ಲೇಖಿ ಒಳಗೆ ಹತ್ತನೇ ತಾರೀಕು ಕ್ರಮ ತಗೊಂಡಿಲ್ಲ. ಮೊನ್ನೆ ಡಿ ಡಿ ಅವ್ರಿಗೆ ಇಪ್ಪತ್ತೆರಡನೇ ತಾರೀಕಿಗೆ ಕೊಟ್ಟಿವಿ, ಅವರು ಕ್ರಮ ತಗೊಂಡಿಲ್ಲ. ಇವತ್ತು ಮಿತಿ ಮೀರಿ ಅದ. ನಾವ್ ಏನ್ ಮಾಡ್ತೀವಿ, ಇವ್ರು ಇದೇ ರೀತಿ ಯಾವ್ದು ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸ್ಬೇಕಂದ್ರ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೀವಿ. ನಾವು ಬೆಂಗಳೂರಿಗೆ ಹೋಗ್ತೀವಿ, ನಮ್ಮ ಉಪನಿರ್ದೇಶಕರು ಜೆ ಡಿ ಬಲ್ಲಿ ಹೋಗ್ತೀವಿ, ಎಲ್ಲ ಮಾತಾಡ್ತೀವಿ. ಎಲ್ಲಾ ಕಾರ್ಯಕರ್ತರು ಇವತ್ತಿನ ದಿವಸ ಇಲ್ಲಿ ಬಂದಾರ. ಬೇಕಂದ್ರ ಅವ್ರ ಬಾಯಿಲೆ ಕೇಳ್ರಿ ಏನೇನ್ ಅನ್ಯಾಯ ಮಾಡ್ಯಾರ ಅನ್ನೋದು.
ನಿಮ್ಮ ಹೆಸರು ಹೇಳ್ರಿ.
ಸುನಂದ ನಾಯಕ, ಜಿಲ್ಲಾ ಕಾರ್ಯದರ್ಶಿ ನಾನು.
ಎಲ್ ಡಿ ಒಟಾರ್ರಿ. ನಮ್ಮ ಸೂಪರ್ವೈಸರ್ ಎಸ್ ಎಸ್ ಎಂ ಕಳ್ಳಿಮನಿ ರೀ. ಅಂದ ಇ ತತ್ತಿ ಬಿಲ್ಲ ರೀ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ರಿ. ಅರ ಹತ್ತು ಸಾವಿರ ರೂಪಾಯಿ ಕೊಡೋತಂದ್ರಿ.
ಎದಕ್ಕೆ ಕೊಡು ಅಂತ ಹೇಳ್ಯಾರ ನಿಮಗವರು?
ತತ್ತಿ ಹಾಕಿ ಹಾಕ್ತೀರೇನು ಇಲ್ಲ ಇಲ್ಲ ನೀವು ಮಕ್ಕಳಿಗೆ ಹಾಕಿಲ್ಲ ನೀವು ತತ್ತಿ,
ಹ್ಮ್
ನಮ್ಗೆ ಕೂಡ ಹತ್ತು ಸಾವಿರ ರೂಪಾಯಿ ಅಂದ್ರೆ ಹತ್ತು ಸಾವಿರ ರೂಪಾಯಿ ನಮ್ಗೆ ಬಡತನ ಪರಿಸ್ಥಿತಿಯಿಂದ ನಮ್ಮ ರೊಕ್ಕ ಉಳ್ದಿದ್ದಿಲ್ರಿ. ಐದು ಸಾವಿರ ರೂಪಾಯಿ ಉಳ್ದಿತ್ತು ರೀ. ಐದು ಸಾವಿರ ರೂಪಾಯಿ ಕೊಟ್ರಿ. ಆಯ್ತು ಮೂರು ತಿಂಗಳ ನಾಲ್ಕು ತಿಂಗಳ ಪಗಾರ ಕಟ್ ಮಾಡಿದ್ರಿ. ಅದು ಬಂದಿಲ್ಲ, ಇದು ಬಂದಿಲ್ಲ, ಮೀಟಿಂಗ್ ಬಂದಿಲ್ಲ, ನೀ ಹಾಂಗೆ ಬಂದಿಲ್ಲ, ಹಿಂಗೆ ಬಂದಿಲ್ಲ. ಮೂರು ದಿನ ಕ ಮೂರು ದಿನ ಬಿಟ್ಟ ಮೀಟಿಂಗ್ ಮುಗಿದ ಮೂರು ದಿನಕ್ಕೆ ಮೂರು ದಿನ ಕಟ್ ಮಾಡ್ತಿರ್ತಾರ್ರಿ ರೊಕ್ಕ ರೀ. ಇವ್ರು ಹಂಗಿಲ್ರಿ, ಇಡೀ ಒಂದ್ ತಿಂಗಳದ ಕಟ್ ಮಾಡಿದ್ರಿ. ಕಟ್ ಮಾಡಿ ಒಂದ್ ಏಪ್ರಿಲ್ ಹೋದ ಏಪ್ರಿಲ್ದಾಗ ರೀ ಏನ್ ಪಗಾರ ನಿಂದ ತೆಗಿತೀನಿ ಆರ್ ಸಾವಿರ ರೂಪಾಯಿ ತಂದು ನನ್ನ ಮನಿ ತನ ಕೊಡು, ನನ್ನ ಮನಿಗೆ ತಂದು ಕೊಟ್ಟೆ ಅಂದ್ರೆ ನಿನ್ ಪಗಾರ ತೆಗಿತೀನಿ, ಇಲ್ಲ ತೆಗಿಯಂಗಿಲ್ಲ ನಾ, ಹೋಗ್ಲಿ ಪಗಾರ. ಹೋದ ಏಪ್ರಿಲ್ ತನ ಹೋತೈತಿ ಪಗಾರ ತನ. ಅಣ್ಣ ಇದ್ರೆ ಇರ್ಲ ತಿಳ್ಕೊಂಡ್ ಒಂದಕ್ಕೆ ಇದು ಎರಡು ಆತಾವ ನಮ್ಗ ಇದ್ರೆ ಅಂತ ಮನಿ ತನ ಹೋಗಿ ಆರ್ ಸಾವಿರ ರೂಪಾಯಿ ಕೊಟ್ಟಿದ್ವಿ. ಏನ್
ನೀವು ವಿರೋ- ವಿರೋಧ ಮಾಡಿಲ್ಲೇನ್ರಿ ದುಡ್ಡು ಕೊಡಕ?
ಇರೋದ್ ಹೆಂಗ್ ಮಾಡ್ತೀರಿ? ಇಲ್ಲ ಪಗಾರ ತೆಗಿಯಂಗಿಲ್ಲ ನಾನು, ನೌಕರಿ ಮ್ಯಾಗ ತೆಗಿತೇನಿ, ಸಾಹೇಬ್ರಿಗೆ ಹೇಳ್ತೇನೆ, ಸಾಹೇಬ್ರಿಗೆ ಹೇಳ್ತೇನೆ ನಾನು.
ಎಷ್ಟು ಮಂದಿಗೆ ಮಾಡ್ಯಾರ ಹಿಂಗ? ಎಷ್ಟು ಮಂದಿಗೆ ಐತ್ರಿ?
ಒಟ್ರಿಗೆ ಹೆಂಗ ಮಾಡ್ಯಾರ್ರಿ
ಅವ್ರ ಹೆಸರೇನ್ರಿ?
ಅವ್ರ? ಸೊ ಕಳಿ ಮನೆಯವ್ರಿ,
ಪೂರ್ತಿ ಹೆಸರು ಹೇಳ್ರಿ ಅವ್ರು.
ಶಕುಂತಲ ಕಳಿ ಮನೆಯವ್ರಿ,
ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮೀಬಾಯಿ ದಸರಾ ಕೊಟ್ಟಾರಿ.
ಬಿಜಾಪುರ ತಾಲೂಕು ಕಾರ್ಯದರ್ಶಿ ಸುವರ್ಣ ಹಲಗಣಿ ನಾನು. ಈಗ ಬಾಬಾನಗರ ಬಿಜ್ಜರಗಿ ತಿಕೋಟ ಸರ್ಕಲ್ ಬೀದೊಳಗ ಎಸ್ ಎಂ ಕಳ್ಳಿಮನಿ ಅನ್ನೋರು ಎಲ್ಲಾ ವರ್ಕರ್ ಕಡೆ ಮಂತ್ಲಿ ವಸೂಲಿ ಮಾಡೋದು. ಆಮೇಲೆ ತತ್ತಿ ನೀವು ಹಾಕ್ಬೇಡ್ರಿ, ತತ್ತಿ ನೀವು ಹಾಕ್ರಿ, ಸಕ್ಕರೆ ಬಿಡ್ರಿ, ನನಗೆ ಇಷ್ಟು ರೊಕ್ಕ ಕೊಡ್ರಿ ಅಂತ ಹೇಳಿ ಅವ್ರದ್ದು ಅವ್ರ ಕಡೆ ದಬ್ಬಾಳಿ ಮಾ ದಬ್ಬಾಳಿಕೆ ಮಾಡಿಸ್ಕೆರೆ ಅವ್ರ ಕಡೆ ಹತ್ತು ಇವ ಪ್ರಭಾರ ಮಾಡಿದಲ್ಲಿ ಹದಿನೆಂಟು ಸಾವಿರ ಇದನ್ನ ತಗೊಂಡು ಅವ್ರಿಗೆ ಹಂಚಿಕೆ ಹಾಕ್ಲಕತ್ತಾಳ. ಆಮೇಲೆ ನಮ್ಮಲ್ಲಿ ಯೂನಿಯನ್ ನಮ್ಮ ಸಂಘಕ್ಕೆ ಬಂದ್ರು, ಅದಕ್ಕೆ ನೀವ್ ಯಾಕೆ ಕೊಡ್ತೀರಿ, ನೀವು ಕೊಡಬೇಡ್ರಿ, ನಾ ನೀವು ಮಕ್ಕಳಿಗೆ ಹಾಕಿದ್ರನ ನಿಮ್ಗ ಸಾರ್ವಜನಿಕರು ಹಿಡಿತಾರ, ಸೂಪರ್ವೈಸರ್ಗೆ ಯಾಕೆ ಕೊಡ್ತೀರಿ ನೀವು ಅಂತ ಹೇಳಿ ನಾವ್ ಹೇಳೋಣ. ಅವರು ಮಂತ್ಲಿ ಕೊಡೋದು ಬಂದ್ ಮಾಡಿದ ಕೂಡ್ಲೇನ ಅವ್ರ ಮ್ಯಾಗ ನೀ ಹಂಗ ಮಂತ್ಲಿ ಅವ್ರಿಗೆ ನೀವು ಹಾಕ್ಬೇಡ್ರಿ, ದಬ್ಬಾಳಿಕೆ ನೀನ್ ನೌಕರಿ ತೆಗಿತೀನಿ ನಾನು, ನನ್ನ ಕೈಯಾಗೈತಿ, ಎಲ್ಲಾ ಆಫೀಸರ್ ನನ್ನ ಕೈಯಾಗದಾರ, ನಾ ಹೇಳಿದ್ದು ಕೇಳ್ತಾರು ಅದರ ಸಂಬಂಧ ನಿಮ್ಗೆ ಏನೈತಿ, ನಾ ನಾ ಹೋಗುದ್ರೊಳಗ ನಿಮ್ಮ ಒಬ್ಬರು ನೌಕರಿ ತೆಗೆದು ಹೋಗ್ಕನ ನಾ ಅವ್ರ ಅಂಜಿಕೆರೆ ಆ ರೀತಿ ಮಾಡಿ ಹೋಗ್ಯಾರ.
ನೀವು ಮಂತ್ಲಿ ಯಾಕೆ ಕೊಡ್ತಿದ್ರಿ ಅವ್ರಿಗೆ?
ಅದ್ರ ಸಂಬಂಧ ಈ ರೀತಿ ನೀವು ಮಾಡಕ್ ಹೋಗ್ಬೇಡ್ರಿ ಅಂತ ಅಂದ್ ಕೂಡಲೇ ಏನಾನ ನಿಮ್ಮ ಸಾಲಿ ವಿಸಿಟ್ ಮಾಡ ನಮಗೇನ್ ಮಾಡಿದ್ರು, ಇಲ್ರಿ ನಮ್ಗೆ ಇಷ್ಟು ತ್ರಾಸ್ ಕೊಡಾಕತ್ತಾರ, ನಾವ್ ಯಾರು ಒಬ್ರು ನಾವು ನಾವ್ ನಮ್ಮ ಜೀವ ಇಡಂಗಿಲ್ಲ ಅಂತ ಹೇಳಿ ನಮ್ಮ ಸಂಘಕ್ಕೆ ಬಂದ್ ಕೂಡ್ಲೇನ ನಾವೇನೈತಿ ಎಲ್ಲಾ ಅವ್ರನ್ನು ಕರಿಸ್ಕೆರೆ ನಾವು ಈಗ ಇವತ್ತು ಡಿ ಸಿ ಅವ್ರ ಕಡೆ ನಾವು ಲೆಟರ್ ಕೊಟ್ಟೆವು. ಅದ್ರ ಮ್ಯಾಗ ಅವ್ರನ್ನ ಆಕ್ಷನ್ ಅವರು ಸಿ ಡಿ ಪಿ ಅವ್ರ ಸಿ ಡಿ ಪಿ ಅವ್ರು ನಮ್ಮ ಶಿಶು ಅಭಿವೃದ್ಧಿ ಯೋಜನಾ ಯೋಜನಾಧಿಕರಣ ಕರೆಸಬೇಕು. ಅವ್ರ ಕರೆಸಿ ಅವ್ರ ಬಗ್ಗೆ ಆಕ್ಷನ್ ತಗೋಬೇಕು. ಅವ್ರ ಆಕ್ಷನ್ ತಗೊಳಿಕತ್ತಂದ್ರ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅವ್ರನ್ನ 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 ಆಕ್ಷನ್ ತಗೊಂಡು ಅವ್ರು ಬೇರೆ ಕಡೆಯಾರ ಮಾಡೋಲ್ರಕ್ಕ, ಅವ್ರನ್ನ ಏನ್ ಯಾಕೆ ಮಾಡೋಲ್ರಕ್ಕ ಅವ್ರ ಬಗ್ಗೆ ನಾವು ವಿಚಾರ ಮಾಡಂಗಿಲ್ಲ. ಆದ್ರ ಆ ಸರ್ಕಲ್ದಿಂದ ಅವ್ರು ಏನ್ ನಿಗ್ರಹ ಮಾಡಕತ್ತಾರ ಅಂದ್ರ ಅದೇ ತಿಕೋಟ ಬಿ ಸರ್ಕಲ್ ಹಾಕಿದ್ರಂದ್ರ ಯಾರು ಒಬ್ರು ಜೀವ ಜೀವ ಹೋಗ್ತೈತೆ ಅಂತ ಹೇಳಿ ಅನ್ನಕತ್ತಾರು. ಅದ್ರ ಸಂಬಂಧ ಆ ರೀತಿ ಆಗಬಾರ್ದು ಅಂತ ಹೇಳಿ ನಾವು ಡಿ ಸಿ ಅವ್ರ ಬಲ್ಲಿ ಮನವಿ ಕೊಡಾಕ್ ಬಂದೆವು. ಅದನ್ನ ಅದನ್ನ ಬೇಗನೆ ಅವ್ರ ಮ್ಯಾಗ ಕ್ರಮ ಜ ಜರುಗಿಸ್ಬೇಕಂತ ಹೇಳಿ ನಾ ಕೇಳ್ಕೊಳ್ತೀನಿ. ನಾ ನಾ ಸುವರ್ಣ ಹಲಗಣಿ.
ನಿಮ್ಮ ಹೆಸರು ಹೇಳ್ರಿ.
ಕೇಂದ್ರಗಳಿಗೆ ಸರ್ಕಾರದಿಂದ ಕೊಡುವಂತಹ ಪೂರಕ ಪೌಷ್ಟಿಕ ಆಹಾರವನ್ನು ಎಲ್ಲಾ ಅಂಗನವಾಡಿ ಕೇಂದ್ರಗಳಿಗೆ ತಮ್ಮ ಮಗನನ್ನು ಕರೆದುಕೊಂಡು ಬಂದು ಕಾರಿನಲ್ಲಿ ಆಹಾರವನ್ನು ತೊಗರಿಬೇಳೆ, ಸಕ್ಕರೆ, ಬೆಲ್ಲ, ಶೇಂಗಾ ಇವುಗಳ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಮಾತೃಪೂರ್ಣ ಯೋಜನೆ ಅಡಿಯಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಹಾಗೂ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಗರ್ಭಿಣಿ ಮತ್ತು ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಕೊಡುವಂತಹ ಮೊಟ್ಟೆಯ ಬಿಲ್ಲಿನಲ್ಲಿ ಒಬ್ಬ ಕಾರ್ಯಕರ್ತರಿಂದ ಹತ್ತು ಸಾವಿರ ರೂಪಾಯಿಗಳನ್ನು ದಬ್ಬಾಳಿಕೆಯಿಂದ ವಸೂಲಿ ಮಾಡಿದ್ದಾರೆ. ಹಾಗೂ ಪ್ರಭಾರ ಮಾಡಿರುವ ಅಂಗನವಾಡಿ ಕಾರ್ಯಕರ್ತೆಯರಿಂದ ಒಬ್ಬರಿಗೆ ಹದಿನೆಂಟು ಸಾವಿರ ರೂಗಳನ್ನು ವಸೂಲಿ ಮಾಡಿದ್ದಾರೆ. ಇದರ ಬಗ್ಗೆ ನಾವು ಗ್ರಾಮೀಣ ವಲಯದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ದಿನಾಂಕ ಹತ್ತು ಹನ್ನೆರಡು ಎರಡ್ ಸಾವಿರದ ಹದಿನೆಂಟರಂದು ಅರ್ಜಿ ಕೊಟ್ಟಿರುತ್ತೇವೆ. ಆದರೂ ಶ್ರೀಮತಿ ಎಸ್ ಎಂ ಕಳ್ಳಿಮನಿ ಮೇಲ್ವಿಚಾರಕರ ಯಾವುದೇ ವಿಚಾರಣೆ ಆಗಿರುವುದಿಲ್ಲ. ಹಾಗೂ ಈ ಮೇಲ್ವಿಚಾರಕರು ತಿಕೋಟ ವಲಯದ ಬಾಬಾನಗರ ಅಂಗನವಾಡಿ ಭೇಟಿ ನೀಡಿ ನೀವು ಸಂಘದವರಿಗೆ ಏಕೆ ತಿಳಿಸಿದ್ದೀರಿ, ಇನ್ನು ಮೇಲೆ ನನ್ನ ಕೈಯಲ್ಲಿ ನಿಮ್ಮ ಜೀವನ ಇದೆ ಎಂದು ದಬ್ಬಾಳಿಕೆ ಮಾಡಿದ್ದಾರೆ. ತಾವು ಮೊಟ್ಟೆ ಹಣವನ್ನು ತಿಂದು ಸಮುದಾಯ ಜನರಿಗೆ ಕರೆಸಿ ಅಂಗನವಾಡಿ ಕಾರ್ಯಕರ್ತರು ನಿಮಗೆ ಮೊಟ್ಟೆಯನ್ನು ಕೊಡುವರೋ ಇಲ್ಲವೋ ಎಂದು ಅಂಗನವಾಡಿ ಕಾರ್ಯಕರ್ತರ ಮೇಲೆ ಅಪವಾದ ಹೊರಿಸಿದ್ದಾರೆ. ಎಲ್ಲಾ ಮೇಲಾಧಿಕಾರಿಗಳು ನನ್ನ ಕಡೆ ಇರುವುದು, ನೀವು ಸಂಘದವರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಏನು ಮಾಡುತ್ತೀರಿ ಎಂದು ಪ್ರಶ್ನಿಸ್ ಪ್ರಶ್ನಿಸುತ್ತಾರೆ. ಆದ ಕಾರಣ ದಯಾಳುಗಳಾದ ತಾವು ಎಲ್ಲಾ ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ.
ಮನೆ ಇಡ್ರಿ, ಮನೆ ಮನೆ ಕೈ ಹಚ್ರಿ.
ಒಂದ್ ಅಂಗನವಾಡಿ ಕತೆ ಒಂದು ದಿವ್ಸ ರಜಾ ಇತ್ತಂದ್ರ ಒಂದ್ ತಿಂಗಳ ಪಗಾರ ಕಟ್ ಮಾಡ್ತಾರ ನಮ್ಗೆ.
ಕಟ್ ಮಾಡಿದ್ರ ರೀ ಸರ, ನಾ ಮೂರ್ ತಿಂಗಳ ದಿನ ನಮ್ ಪಗಾರ ಕಟ್ ಮಾಡ್ಯಾರ್ರಿ.
ಅವ್ರ ತಾಯಿಯಾರು ತೀರ್ಕೊಂಡಾರ ಸರ್, ತಾಯಿಯಾರು ತೀರ್ಕೊಂಡಾರ
ಕಟ್ ಮಾಡಿದ್ರ ನಿಮ್ ಮನಿತನ ನಿನ್ನ ಬಾದ್ ಏಪ್ರಿಲ್ ಮಾರ್ಚ್ದಾಗ್ರಿ ಮಾರ್ಚ್ದಾಗ್ರಿ ನೀನ್ ಮೂರ್ ತಿಂಗಳ ಪಗಾರ ಬೇಕಂದ್ರ ಐದ್ ಸಾವಿರ ರೂಪಾಯಿ ಕೊಡು ನನಗೆ. ಕೊಟ್ರ ನಿನ್ ಪಗಾರ ತೆಗಿತಾನೆ, ಇಲ್ಲ ತೆಗಿಯಂಗಿಲ್ಲ
ಮತ್ತ ಇವ್ರ
ಸರ್, ಇವ್ರ ಅತ್ತಿ ತೀರ್ಕೊಂಡ್ರ ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡ್ಯಾರ ಅವ್ರದ್ದು.
ಅಂದ.
ಬರುವುದು ಎಂಟು ಸಾವಿರ ನಮ್ಗೆ.
ಅವ್ರ ಮನ್ಯಾಗ ಏನ್ ಆಗೋದಿಲ್ಲ ಸರ್, ಅವ್ರ
ರಜಾ
ಅವ್ರು
ಆಗಿದ್ರ ಎಲ್ಲಾರು
ತಗೊಂಡಾಗ
ಯಾರು ಸಾಯಂಗಿಲ್ಲ ಏನ್ರಿ?
ಹೋಗಂಗಿಲ್ಲ.
ಹಂಗ ಇರ್ತಾರ್ರಿ.
ನಮ್ಮ.